ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಸುನಿಲ್ ಕುಮಾರ್, ಸುಂಕನೂರು ಗ್ರಾಮ, ಮಸ್ಕಿ ತಾಲೂಕು, ರಾಯಚೂರು ಡಿಸ್ಟಿಕ್, ಕರ್ನಾಟಕ. ನಾನು ಸುಮಾರು ಎಂಟು ಹತ್ತು ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೇನೆ. ಭತ್ತದಲ್ಲಿ ಸುಮಾರು ಹತ್ತು ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೇನೆ. ಹದಿನೈದು ಎಕರೆಯಲ್ಲಿ ಭತ್ತದ ವ್ಯವಸಾಯ ಮಾಡ್ತಿದ್ದೇನೆ. ಭತ್ತದಲ್ಲಿ ದೋಮೆ ಬಂತಂದರೆ ಬೆಳೆ ಕುಂಠಿತವಾಗುತ್ತೆ, ರೈತರಿಗೆ ಭಾಳ ಲಾಸ್ ಆಗುತ್ತೆ. ಹೊಲದಲ್ಲಿ ದೋಮೆ ಬಂತಂದರೆ ಎಣ್ಣೆ ಎಷ್ಟು ಸಾರಿ ಹೊಡೆದ್ರೂ ಸಹ ಕಂಟ್ರೋಲಿಗೆ ಬರೋದೇ ಇಲ್ಲ. ಸುಮಾರು ಹತ್ತು ವರ್ಷದಿಂದ ಎಣ್ಣೆ ಹೊಡಿತಾ ಇದ್ದೀವಿ. ಆದರೆ ಯಾವ ಎಣ್ಣೆ ಕಂಪ್ನಿಯವರಿಂದ ಸಂಪೂರ್ಣವಾಗಿ ನಮಗೆ ದೋಮೆ ಬಗ್ಗೆ ರಿಸಲ್ಟ್ ಇಲ್ಲ. ಒಂದು ಸಾರಿ ಹೊಲದಲ್ಲಿ ಏನಾದ್ರು ದೋಮೆ ಬಂತಂದರೆ ನೆಮ್ಮದಿನೂ ಇರೋದಿಲ್ಲ, ನಮಗೂ ನಮ್ಮ ಕುಟುಂಬದವರಿಗೂ ನಿದ್ದೆ ಇರೋದಿಲ್ಲ. ದೋಮೆಗಾಗಿ ಯಾವುದಾದರೂ ಶಕ್ತಿಶಾಲಿಯಾದ ಎಣ್ಣೆ ಬರ್ತಾ ಅಂತೇಳಿ ಕಾಯ್ತಾ ಇದ್ದೀವಿ. ಇತ್ತೀಚೆಗೆ ಬಿ ಎಸ್ ಎಫ್ ಕಂಪ್ನಿಯವರು ನಮ್ಮ ಹೊಲದಲ್ಲಿ ಬಂದಿದ್ದರು. ದೋಮೆ ಸಂಬಂಧ ಹೊಲ ಎಲ್ಲ ಅಡ್ಡಾಡಿ ನೋಡಿ ನಮ್ಮ ಕಂಪ್ನಿಯ ಹೊಸ ಎಣ್ಣೆ ಬಂದಿದೆ ಅಂತೇಳಿ ಡೆಮೋ ಮಾಡಿಸಿದ್ರು. ಬಿ ಎಸ್ ಎಫ್ ಕಂಪ್ನಿಯವರ ವೆಲೆಜಿಯೋ ಅನ್ನೋ ಔಷಧಿ ಪ್ರತಿ ಎಕರೆಗೆ ಅರವತ್ತು ಎಮ್ ಎಲ್ ಅಂತೆ ಕುಸುಮದ ಅಂತ ಕುಸುಮದ ಅವಧಿಯಲ್ಲಿ ಹೊಡೆದಿದ್ದೇವೆ. ಎಣ್ಣೆ ಹೊಡೆದ ಮೇಲೆ ಅವಾಗವಾಗ ಬಂದು ಹೊಲದಲ್ಲಿ ನೋಡ್ತಾ ಇದ್ದೇನೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನ ಆದ್ರೂ ಯಾವ್ಯಾವ ರೀತಿ ಕರಿ ದ್ವಾಮಿ ಬಿಳಿ ದ್ವಾಮಿ ಯಾವೂ ಕಂಡಿಲ್ಲ. ಈ ಎಣ್ಣೆ ಹೊಡೆದಿರೋದ್ರಿಂದ ಸುಮಾರು ಎರಡು ಮೂರು ಎಣ್ಣೆ ಹೊಡೆಯೋ ಜಾಗದಲ್ಲಿ ಒಂದೇ ಎಣ್ಣೆ ಕೆಲಸ ಮಾಡಿದೆ. ಅದರಿಂದ ಕೂಲಿನೂ ಉಳಿತಾಯ ಆಯಿತು, ಎಣ್ಣೆನೂ ಭಾಳ ಕಡಿಮೆ ಹೊಡಿಸಿತು. ದ್ವಾಮೆ ಕಂಟ್ರೋಲ್ ಜೊತೆಗೆ ಬೆಳೆಯಲ್ಲಿ ಭಾಳ ವ್ಯತ್ಯಾಸವನ್ನು ಕಂಡಿದೆ. ಬೆಳೆ ಭಾಳ ಸದೃಢವಾಗಿ ಬಂದಿದೆ. ಅದ್ರ ಜೊತೆ ನಾಳೆ ನೆಲ್ಲು ಕೊಯ್ಯೋ ಮೂಮೆಂಟ್ನಲ್ಲಿ ನೆಲ್ಲು ಬೀಳೋದಿಲ್ಲ, ಭಾಳ ಬಿರುಸಾಗಿ ಬಂದಿದೆ. ಕೊಯ್ಯೋಕ್ಕೂ ಭಾಳ ಈಸಿಯಾಗಿ ಕೆಲಸ ಸ್ಪೀಡಾಗಿ ಆಗುತ್ತೆ. ಡೆಮೋ ಹೊಡೆದ ಮಡಿಯಲ್ಲಿ ತೆನೆನು ಭಾಳ ಉದ್ದುದ್ದವಾಗಿ ಬಂದಿದೆ. ಅದರಿಂದ ಸಂಪೂರ್ಣವಾಗಿ ತೆನೆ ಕಾಳನ್ನು ಬಂದಿದೆ. ಅದರಿಂದ ಇಳುವರಿನೂ ಜಾಸ್ತಿ ಹೆಚ್ಚುತ್ತೆ ಎಂದು ನಿರೀಕ್ಷೆಯಲ್ಲಿ ಇದ್ದೇನೆ. ಇದೆಲ್ಲ ನೋಡಿದ ಮೇಲೆ ಬಿ ಎಸ್ ಎಫ್ ಕಂಪ್ನಿಯವರ ಎಣ್ಣೆ ವೆಲೆಕ್ಸಿಯೋ ದ್ವಾಮಿಯ ಮೇಲೆ ನಂಬರ್ ಒನ್ ಕೆಲಸ ಮಾಡಿದೆ ಅಂತ ಹೇಳಬಲ್ಲೆ. ಎಲ್ಲ ರೈತ ಬಾಂಧವರಿಗೆ ಬಿ ಎಸ್ ಎಫ್ ಕಂಪ್ನಿಯವರ ವೆಲೆಕ್ಸಿಯೋ ಬೆಳೆಯನ್ನು ನನ್ನ ಬೆಳೆಯನ್ನು ಒಳಗಿನಿಂದನೂ ಭಾಳ ಸದೃಢವಾಗಿ ಬಂದಿದೆ. ಅದಕ್ಕೆ ಹೊರಗಿನಿಂದ ನಮಗೆಲ್ಲ ಭಾಳ ನೆಮ್ಮದಿಯಾಗಿ ಇದೆ. ಎಲ್ಲರಿಗೂ ಧನ್ಯವಾದಗಳು.
B A S F. We create chemistry.